ಸಾಹೇಬ್ರ, ಮುಸ್ಲಿಂ ಲೀಡರ್ ಅದಾನ್ರಿ, ರಾಜಕೀಯದು ಬೆಂಕಿ ಹಚ್ಚಿರಿ. ನಾ ಫಸ್ಟ್ ಮುಸಲ್ಮಾನ, ಫಸ್ಟ್ ನಾ ಮುಸಲ್ಮಾನ.
ನೀವು ರಾಜಕೀಯ ಮಾಡತ್ತೀರ ಅಂತ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ರಾಜಕೀಯ ನಾ ಬ ನಾ ಮಾಡೋದು ಬಸನಗೌಡ ಒಬ್ಬನ ಕೂಡ, ಉಳ್ಕಿದ ಹಿಂದೂ ಮಂದಿ ಕೂಡ ಅದು ಯಾರು ಕೂಡ ಬಂದಿಲ್ಲ, ಬಿ ಜೆ ಪಿ ಮಂದಿ ಕೂಡಿಲ್ಲ. ಅವ ನಮ್ಮ ಮಂದಿಗೆ ಬೈತಾನ, ನಾ ಅವಂಗೆ ಬೈತೀನಿ. ನಾ ನಾ ಮತ್ತು ರಾಜಕೀಯ ನನ್ನ ರಾಜಕೀಯ ಒಂದು ಕಡೆ ಬೆಂಕಿ ಹಚ್ಚಿರಿ. ನಾವು ಪ್ರೆಸ್ ಮಾಡೋದು ಏನಂದ್ರೆ, ನೀವು ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅನ್ಲಿಕ್ಕತ್ತಿದ್ರಿ. ಇಪ್ಪತ್ತೆಂಟು ತಾರೀಕು ನಾವು ಮುಂಜಾನೆ ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ಸರ್ಕಲ್ಲಿಂದ ಡಿ ಸಿ ಆಫೀಸ್ವರೆಗೆ ನಾವು ರ್ಯಾಲಿ ಮೂಲಕ ಡಿ ಸಿ ಸಾಹೇಬ್ರ ಮನವಿ ಕೊಡ್ಲಿಕ್ಕತ್ತೀವಿ. ಯಾಕಂದ್ರೆ ಯಾರರೇ ಒಬ್ಬ ಮನುಷ್ಯ ಸಮಾಜಕ್ಕೆ ಬೈಲಿ ನಮ್ಮ ಬೈಲಿ ನಾವು ಸೇವಿಸ್ತಿದ್ದೀವಿ. ಇದು ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಅವೇನೇ ಹೇಳಿದ್ದಾರೆ. ಅದರ ಸಲುವಾಗಿ ನಾವು ಬಿಜಾಪುರ ಎಲ್ಲ ಆ್ಯಕ್ಷನ್ ಕಮಿಟಿಯವ್ರು ಕೂಡಿ ಇದು ನಾವು ಬಿಜಾಪುರ ಇಪ್ಪತ್ತೆಂಟಕ್ಕೆ ಹನ್ನೊಂದು ಗಂಟೆಲಿಂದ ಎರಡರ ತನಕ ನಾವು ಡಿ ಸಿ ಆಫೀಸ್ಗೆ ಹೋಗಿ ಮನವಿ ಕೊಡ್ಲಾಕ ನಾವು ಮಾಡೀವಿ. ಬಿಜಾಪುರ ಸಿಟಿಯವರು ಎಲ್ಲರೂ ಕೂಡಿ ಬರಲಿ ಅಂತ ಅವ್ರಿಗೆ ವಿನಂತಿ ಮಾಡೀವಿ. ಮಾಡಿ ನಾವು ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಹೋಗಿ ನಮ್ಮ ಪರ್ಮಿಷನ್ ತೊಗೊಂಡು ಪರ್ಮಿಷನ್ ಕೊಡ್ರಂತ ಅವ್ರಿಗೆ ಮನವಿ ಮಾಡೀವಿ. ಇಪ್ಪತ್ತೆಂಟು ತಾರೀಕು ಕೊಡ್ತೀನಿ ಅಂದಾರೆ. ನಿಮ್ಗೆ ಹೇಳಬೇಕು, ನೀವು ಹದಿನೈದು ತಾರೀಕು ಮಾಡ್ತೀರಂದಿದ್ರಿ, ಮುಂದೆ ಯಾಕೆ ಹಾಕಿದ್ರಿ ಅದು ಅಂದ್ರಿ. ಅದಕ್ಕೆ ನಾವು ಇಪ್ಪತ್ತೆಂಟು ತಾರೀಕು ಮಾಡ್ಲಿಕ್ಕತ್ತೀವಿ. ನಮ್ಮೆಲ್ಲ ಬಿಜಾಪುರ ಮಂದಿಗೆ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕತ್ತೀವಿ. ಬಾತ್ ಕರೋ ಸರ್.
ಪತ್ರಕರ್ತ ಬಂಧುಗಳಿಗೆ ಸ್ವಾಗತಿಸುತ್ತಾ ಹಾಗೂ ನಮಸ್ಕರಿಸುತ್ತಾ, ನಮ್ಮ ಮುಖಂಡರಾದ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು ಈಗ ತಾನೇ ಹೇಳಿದಾಗೆ ನಗರದ ಶಾಸಕರಾದ ಬಸನಗೌಡ ಎಮ್ ಎಲ್ ಎ ಅವರ ವಿರುದ್ಧ ಒಂದು ಪ್ರತಿಭಟನೆ, ಅವರು ಏನು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅವಹೇಳನಕಾರಿ ಹಾಗೂ ಹಗುರವಾಗಿ ಮಾತಾಡಿದ್ದಾರೋ ಅದು ಜನರಲ್ಲಿ ಬಹಳ ದೊಡ್ಡ ಘಾಸಿಯಾಗಿದೆ. ಅದನ್ನು ಮರೆಯಲು ಆಗೋದಿಲ್ಲ. ಮತ್ತು ಅದನ್ನು ಅವರು ಅಲ್ಲಗಳಿಲಿಕ್ಕೆ ಅಂತ ಯಾವುದು ಇದನ್ನು ಮಾಡಿಲ್ಲ. ಅವರಲ್ಲಿ ಅವರು ಚಾಳಿನೂ ಬಿಟ್ಟಿಲ್ಲ. ಅದರ ನಂತರವೂ ಅವರು ಸಾಕಷ್ಟು ಬಾರಿ ಮುಸ್ಲಿಮರಿಗೆ ಗುರಿಯಾಗಿಟ್ಟಿಸಿಕೊಂಡು ಕ್ಷುಲ್ಲಕ ಮಾತಾಡ್ತಿರ್ತಾರೆ. ಆ ಕಾರಣದಿಂದ ನಿಮಗೆ ಗೊತ್ತಿದ್ದ ಹಾಗೆ ಇದು ಮೊದಲು ನಾವು ಹದಿನೈದು ತಾರೀಕಿದ್ದ ಒಂದು ಇದು ಮಾಡಿದ್ದೆವು, ತಪ್ಪು ಕಲ್ಪನೆ ಆಗಿ ನಾವೇನೋ ಕ್ಯಾನ್ಸಲ್ ಮಾಡ್ತೇವೋ ಅಥವಾ ನಾವು ಇದನ್ನು ಮಾಡೋದಿಲ್ಲೋ ಅಂತ ನಿಮ್ದು ಇದು ಆಗಿತ್ತು. ಆದರೂ ಮಾಧ್ಯಮ ವರ್ಗದೂ ಆಗಲಿ, ಮಾಧ್ಯಮದ ಮುಖಾಂತರ ನಗರದ ಎಲ್ಲರಿಗೂ, ಯಾಕಂದರೆ ಇದೊಂದು ಪ್ರತಿಭಟನೆ, ಇದೊಂದು ಪ್ರೊಟೆಸ್ಟ್ ಏನಿದೆ ಇದು ಪಕ್ಷಾತೀತವಾಗಿ ನಡೆಯೋದು. ಇದಕ್ಕೆ ಯಾವುದೇ ಪಕ್ಷ ಪಂಗಡ ಜಾತಿ ಸಂಬಂಧ ಇಲ್ಲ. ನಾವೆಲ್ಲರೂ ಕರಲಾಗುತ್ತೆ. ನಮ್ಮ ಪಕ್ಷದಿಂದ ಬರ್ತಾರೆ, ಪಕ್ಷಾತೀತವಾಗಿ ಸಾಕಷ್ಟು ಮಂದಿ ನಮ್ಮ ನಗರದ ಶಾಸಕನ ವಿಚಾರಗಳಿಗೆ ಎಷ್ಟು ಮಂದಿ ವಿರುದ್ಧ ಇದ್ದಾರೋ ಸಹಿಸೋದಿಲ್ಲ. ಅವ್ರಿಗೆ ಓಟ್ ಹಾಕಿದ್ದವರು ಇವತ್ತು ಸಹಿಸಂಗಿಲ್ಲ. ನಿಮ್ಗೆ ಗೊತ್ತಿದ್ದಂಗೆ ಯಾರು ಅವ್ರಿಗೆ ಓಟ್ ಹಾಕಿ ಆರಿಸಿ ತಂದಾರೋ ಅವರು ಪಶ್ಚಾತ್ತಾಪ ಪಡೋ ಸ್ಥಿತಿ ಅದ ಇವತ್ತು. ಯಾಕಂದ್ರೆ ನಗರದ ಅಭಿವೃದ್ಧಿದತ್ತು ಅವ್ರಿಗೇನು ತಗೊಳ್ಳೋದು ಗೊಡದೇ ಇಲ್ಲ ಅವ್ರಿಗೆ, ಆ ಅದರ ಬಗ್ಗೆ ಅವ್ರದ್ದು ವಿವೇಚನೆ ಇಲ್ಲ. ಸುಮ್ಮ ಎಲ್ಲರೇ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೂ ಅವರು ಮುಸ್ಲಿಮರು, ಪಾಕಿಸ್ತಾನ್ ಎರಡು ಮೂರು ವಿಷಯ ಬಿಟ್ಟರೆ ಅವ್ರ ಹತ್ರಕ್ಕೆ ಬೇರೆ ವಿಷಯ ಇಲ್ಲ. ಅಪ್ರಸ್ತುತವಾಗಿ ಅವರು ಅದೇ ಮಾತಾಡ್ತಾರೆ. ಅದಕ್ಕೆ ನಾವು ಒಂದು ನಿನ್ನೆ ನಾವು ಜಿಲ್ಲಾಡಳಿತ ಜೊತೆನೂ ಒಂದು ಮೀಟಿಂಗ್ ಮಾಡಿದ್ರು, ಅವ್ರು ಕರೆದಿದ್ರು, ಎಲ್ಲ ಮುಖಂಡರು ಹೋಗಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಅಂಥೇಳಿ ನಾವೊಂದು ಮಾಡಿದ್ವಿ. ಯಾಕಂದರೆ ಅದು ಅದ್ರ ಬಗ್ಗೆ ಒಂದು ಜವಾಬ್ದಾರಿ ಇರ್ಬೇಕಂಥೇಳಿ, ಸುಮ್ಮನೆ ಇವತ್ತೇ ಬಂದವ್ರು ನಾಳೆ ಬರಲಿಲ್ಲ, ನಾಳೆ ಬಂದು ನಾಳೆ ಹಿಂಗೆ ಆಗಬಾರ್ದು ಅಂಥೇಳಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಮಾಡಿಕೊಂಡು ಅದರ ಪ್ರಕಾರ ನಾವು ಭಾಳ ಶಾಂತಯುತವಾಗಿ ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ಪೂರ್ಣ ಸಹಕಾರದೊಂದಿಗೆ ಒಂದು ಪ್ರತಿಭಟನೆ ನಮ್ಮಲ್ಲಿರುವ ಒಂದು ಇದು ಮಾಡಿ, ಅದಕ್ಕೆ ನಾವು ದೊಡ್ಡ ಇದು ಕೊಟ್ಟಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ಸರ್ಕಲ್ಲಿ ಕೂಡಿ ಅಲ್ಲಿಂದ ನಾವು ಡಿ ಸಿ ಆಫೀಸ್ಗೆ ಹೋಗ್ತೇವೆ, ಅಥವಾ ಭಾಳ ಮಂದಿ ಆದ್ರತ್ತಂದ್ರೆ ಡಿ ಸಿ ಎಸ್ ಪಿ ಅವರು ಖುದ್ದು ನಾವೆಲ್ಲಿರ್ತೇವೆ ಅಲ್ಲಿ ಬರ್ತೀನಿ ಅಂದ್ರೆ ಆ ದಿವಸ ಅದು ಡಿಸೈಡ್ ಆಗ್ತದೆ. ಇದನ್ನು ನಾವು ಮಾಡ್ತೇವೆ. ಇದರಿಂದ ಒಂದು ಒಂದು ಸೂ ಅವ್ರಿಗೊಂದು ದೊಡ್ಡ ಇದನ್ನು ಸೂಚನೆ ಆಯಿತು, ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ವಾರ್ನಿಂಗು ಆಯ್ತು. ಇನ್ನು ಮುಂದೆ ಈ ಥರ ನೀವು ಭಾಳ ಇದು ಮಾಡಬೇಡ್ರಿ, ನಿಮ್ಮ ನಿಮ್ಮದೊಂದು ಏನದ ಅದನ್ನು ಬದಲಾಯಿಸ್ಕೊರಿ. ಯಾಕಂದ್ರೆ ನಿಮ್ಮ ನಿಮ್ಮ ವಿಷಯ ಇವತ್ತು ಬಿ ಜೆ ಪಿ ಇರ್ಬೋದು, ನಿಮ್ಮ ವಿಷಯ ನಿಮ್ಮ ಪಕ್ಷ ಇರ್ಬೋದು. ಯಾಕಂದ್ರೆ ಅವ್ರು ನಿಮ್ಗೆ ಹೀನಾಯವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಒಂದು ಸಣ್ಣ ಇವು ಕಾರ್ಯಕರ್ತ ಆಗ್ತಾ ಹಿಂಗಲ್ಲ ಆ ಥರ ತೆಗೆದೋಗಿದ್ದಾರೆ, ಆರು ವರ್ಷದ ನಿಮ್ಗೆ ತೆಗೆದೋಗ್ಯಾರ. ಈಗ ನಿಮ್ದು ಒಂದೇ ಕೆಲಸ ಅಂದರೆ ಕೈ ಕಾಲು ಬಿದ್ದು ಮುಚ್ಚು ಮರಿ ಒಳಗೆ ಕತ್ತಲೊಳಗೆ ಅವ್ರ ಕಾಲು ಬಿದ್ದು ಪಕ್ಷದೊಳಗೆ ಹೋಗೋದು ಒಂದು ಪ್ರಯತ್ನ ನಡೆದದ. ಅದ್ರೊಳಗೆ ಮುಸ್ಲಿಮ್ಗೆ ಗುರಿ ಯಾಕೆ ಮಾಡಿಸ್ತೀರಿ? ಪಾಕಿಸ್ತಾನಕ್ಕೆ ನಮ್ಗೆ ಏನು ತಗೊಳ್ಳೋದು ಬಿಡೋದು, ಎಲ್ಲಿದ ಪಾಕಿಸ್ತಾನ ನಿಮ್ಗೆ ಗುರ್ತದ, ನಮ್ಗೆ ಗುರ್ತಿಲ್ಲ. ಸೊ ಇಂಥ ಹಲವಾರು ವಿಚಾರ ಹೆಚ್ಚು ಹೇಳಿದ್ದು ಇರ್ತಿಲ್ಲ, ಯಾಕಂದ್ರೆ ಆಗಲೇ ಹೇಳಿದ್ದಾಗಿದೆ. ತಮ್ಮೆಲ್ಲರಿಗೂ ನಾವು ವಿಶ್ವಾಸಕ್ಕೆ ತಕ್ಕೊಂಡು ನಿಮ್ಮ ಸಹಕಾರವೂ ಅಷ್ಟೇ ಜರುತ್ತದೆ. ಯಾಕಂದ್ರೆ ನಾವು ಏನು ಮಾಡಾಕ್ತೇವೆ ಅದ್ರ ಮ್ಯಾಗ ನಿಮ್ಮದು ಒಂದು ಕಣ್ಣಿರ್ತದೆ. ನಾವು ಭಾಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಇದು ಮಾಡುವ ಒಂದು ಕೆಲಸ ಮಾಡ್ಲಾಗ್ತೇವೆ. ನಿಮ್ಮ ಸಹಕಾರದೊಂದಿಗೆ ಇಪ್ ಇದೇ ಇಪ್ಪತ್ತೆಂಟರಂದು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ, ನಾವು ದೊಡ್ಡ ಇದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಜಿಲ್ಲೆಗೆ ಜನರಿಗೆ ಕರೆಸೋ ಬದಲಿ ನಾವು ನಗರದ ಜನರಿಗೆ ಕರೆದೇವು. ನಗರದ ಜನರಿಗೆ ಕರೆಯುವ ಸಲುವಾಗಿ ನಾವು ಇನ್ನೂ ನಮ್ಮದೇ ಆದ ಒಂದು ಇದರಿಂದ ಕೆಲಸ ಮಾಡಿ ಸಾಕಷ್ಟು ಮ್ಯಾಕ್ಸಿಮಮ್ ಜನರು ಯಾರು ಅವರಿಂದ ನಾರಾಜಿದಾರೋ ಅವ್ರಿಗೆ ಕರೆದು ನಾವು ಪ್ರತಿಭಟನೆ ಮಾಡಿ ನಮಗೇನು ತೊಂದರೆ ಆಗಿದೆ, ನಮ್ಗೆ ಏನು ಇದು ಆಗಿದೆ, ನಮ್ಗೆ ಬೇಜಾರಾಗಿದೆಯಲ್ಲ, ಅದನ್ನು ಆ ದಿವಸ ನಾವು ಎಕ್ಸ್ಪ್ರೆಸ್ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಯತ್ನಾಳ್ ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಅದಕ್ಕೆ ಖಂಡಿಸ್ಕೊಂಡ್ರೆ ಈಗಾಗಲೇ ಸಾಕಷ್ಟು ಕಡೆ ಅವರ ಬಗ್ಗೆ ಎಲ್ಲ ಕಡೆ ಕೇಸ್ಗಳು, ಎಫ್ I ಆರ್ಗಳು ಆಗಿವೆ. ಅದ್ರ ಬಗ್ಗೆ ಎಲ್ಲ ವಿವಿಧ ವಿವಿಧ ಜಿಲ್ಲೆಗಳಲ್ಲಿ ಕೂಡ ಎಫ್ I R ಕೇಸ್ಗಳಾಗಿದೆ, ಪ್ರತಿಭಟನೆ ಕೂಡ ಆಗಿದ್ದಾವೆ. ಅದಕ್ಕಾಗಿ ವಿಜಯಪುರದಲ್ಲಿ ಕೂಡ ಈ ಹಿಂದೆ ಹದಿನೈದು ತಾರೀಕಿಗೆ ಕೆಲವೊಬ್ಬರು ಏನು ಮಾಡಬೇಕಂತೇಳಿ ವಿಚಾರ ಮಾಡಿದ್ದು ಒಂದು ಪ್ರಚಾರ ಮಾಡಿದರು. ಅದಕ್ಕೆ ಅದು ಅಲ್ಲ ಅಂತೇಳಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿತ್ತು. ಇವತ್ತು ಏನದ, ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ ಹಮೀದ್ ಮುಷ್ರಿಫ್ ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ವಿವಿಧ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಒಂದು ಮುಖಂಡತ್ವದಲ್ಲಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಅಂತ ಮಾಡಿ, ಇದು ಏನದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಭಾಳಷ್ಟು ಅವಹೇಳನಕಾರಿ ಮಾತನಾಡಿದ್ದಕ್ಕಾಗಿ ನಗರ ಶಾಸಕಿಗೆ ಒಂದು ತಕ್ಕ ಪಾಠ ಕಲಿಸುವಂಥದ್ದು, ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸಂದರ್ಭ ಇವತ್ತು ದಿನಾಂಕ ಇದೇ ದಿನಾಂಕ ಇಪ್ಪತ್ತೆಂಟನೇ ತಾರೀಕಿಗೆ ಸೋಮವಾರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏನದ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಒಳಗೆ ಒಂದು ಮನ್ ಇಪ್ಪತ್ತೆಂಟು ಇಪ್ಪತ್ತೆಂಟು ದಿನಾಂಕ ಇಪ್ಪತ್ತೆಂಟು ಸೋಮವಾರ ಸಮಯ ಹನ್ನೊಂದು ಗಂಟೆಗೆ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವರೆಗೆ ಹೋಗಿ ಅವರಿಗೆ ಇದರ ಬಗ್ಗೆ ಕಾನೂನಾತ್ಮಕವಾಗಿ ಇವರ ಬಗ್ಗೆ ಮುಂದೆ ಈ ರೀತಿ ಆಗಲಾರ್ದಂಗೆ ನೋಡ್ಕೋರಿ ಅಂತೇಳಿ ಜಿಲ್ಲಾಡಳಿತಕ್ಕೆ ಮತ್ತು ಮಾನ್ಯ ಪೊಲೀಸ್ ಇಲಾಖೆಗೆ ಒಂದು ಮನವಿ ಕೊಡುವಂಥ ಕೆಲಸ ನಾವು ಆ ದಿವಸ ಮಾಡ್ತಾಯಿದ್ದೇವೆ.
ಟ್ವೆಂಟಿ ಏಟ್ ಇಪ್ಪತ್ತೆಂಟು ಸೋಮವಾರ.
ಅದಕ್ಕಾಗಿ ಅದು ಏನದ, ಅವರು ಒಂದು ಮೊನ್ನೆ ಬಂದ ತಕ್ಷಣ ಏನದ, ನಾನು ಜಿನ್ನಾ ಅವ್ರ ಹೆಸರು ಹೇಳಕ್ಕೆ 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 ಹೋಗಿದ್ದೆ. ಅದು ಪ್ರತಿಯೊಬ್ಬ ಜನಪ್ರತಿನಿಧಿಯಾಗಿ ಪ್ರತಿಕ್ರಿಯೆ ನೀಡುವಂಥದ್ದು ಸತ್ ನೋಡಿ ನೋಡ್ಕೋರಿ ಯಾವ ರೀತಿ ಅದ್ರದ್ದು ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡುವಂಥದ್ದು. ಇದು ಒಬ್ಬ ಜನಪ್ರತಿನಿಧಿ, ಒಬ್ಬ ಎಮ್ ಎಲ್ ಎ ಆಗಿ ಯಾ ಜನ ಏನು ಹುಚ್ಚು ತಿಳ್ಕೊಂಡ್ರ, ನಮ್ಮ ಮೊಹಮ್ಮದ್ ಜಿನ್ನಾ ಹೇಳಕ್ಕೆ ಹೋಗಿದ್ದೆ, ಅದು ಹೋಗಿ ಪೈ ಹಿಂಗಾಗ್ಯದ, ಅಲ್ಲಿಗೆ ಕಟ್ಟಾಗ್ಯದ, ಕಟ್ ಏನು ಕಟ್ಟಾಗ್ಯದ ಹೇಳ್ಬೇಕಲ್ಲ, ಅದು ಏನು ಎಲ್ಲಿಗೆ ಏನು ಕಟ್ಟಾಯಿತು ಮುಂದೆ ಹೇಳಬೇಕಲ್ಲ. ನೀವು ಸ್ವಲ್ಪ ಕೇಳಬೇಕಾಗಿತ್ತು, ನೀವು ಸ್ವಲ್ಪ ಮಾಧ್ಯಮದವ್ರು ಎಲ್ಲಿ ಕಟ್ಟಾಯಿತು ಏನು ರೀ ಮುಂದಿನ ಹೇಳತ್ತೆ ಹೇಳಬೇಕಾಗಿತ್ತು, ನೀವು ಅಷ್ಟಕ್ಕೆ ತೊಗೊಂಡು ಬಿಟ್ಬಿಟ್ರಿ. ಹಾಂ, ಅದಕ್ಕೇನದ ಸರಿಯಾದ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅವರು ಬೇಷರತ್ತಾಗಿ ಕ್ಷಮೆನೂ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿದ್ರು ಸಹಿತ ಇದಕ್ಕೆ ಒಬ್ಬ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಇಡೀ ವಿಶ್ವಕ್ಕೆ ಶಾಂತಿ ತಂದಂಥ ಒಬ್ಬ ಮಹಾಪುರುಷ, ಮಹಾಪೈಗಂಬರ ಅಂಥ ವ್ಯಕ್ತಿಗೆ ಇವತ್ತು ಸಾಕಷ್ಟು ಜನ ಎಲ್ಲ ಹಿಂದೂ ಸಮಾಜದ್ದು ಬೇರೆ ಬೇರೆ ಸಮಾಜ ಜನ ಕೂಡ ಅವರಿಗೆ ಛೀಮಾರಿ ಹಾಕಿದ್ದಾರೆ ಇವತ್ತಿನ ದಿವಸ, ಈ ರೀತಿ ಹೇಳಬಾರ್ದಾಗೈತೆ ಹೇಳಿ. ಅದಕ್ಕಾಗಿ ನಾವು ಕೂಡ ಯಾಕೆ ಈ ರೀತಿ ನಾವು ಹತ್ತು ಸಾವಿರ ಜನರಿಗೆ ಅಷ್ಟೇ ಯಾಕೆ ಸೀಮಿತ ಮಾಡಿದ್ವಿ ಅಂದರೆ, ನಮ್ಮ ಮೊಹಮ್ಮ ಒಂದು ಲಕ್ಷ ಜನರಿಗೆ ಕೊಡುವಂಥ ವ್ಯವಸ್ಥೆ ಮೊದಲು ಮಾಡಿದ್ದೇವೆ. ಆದರೆ ಏನದ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ನಾವು ಎಲ್ಲ ಹಿರಿಯರು ಸೇರಿ, ಯಾಕಂದ್ರೆ ಈಗಾಗಲೇ ಜಿಲ್ಲಾ ಒಂದು ಲಕ್ಷ ಜನ ಸೇರಿಸಿದ್ರೆ ಏನಾಗ್ತದೆ, ಸ್ವಲ್ಪ ಜನರಿಗೆ ತೊಂದರೆಗಳು ಆಗ್ತವೆ, ಟ್ರಾಫಿಕ್ ಜಾಮ್ ಆಗ್ತದೆ. ಅದಕ್ಕೆ ಪೈಗಂಬರರ ಸಂದೇಶ ಏನದ ಅಂದ್ರೆ, ಯಾವ ಜನರಿಗೂ ತೊಂದರೆ ಆಗಬಾರ್ದು. ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರವ್ರದ್ದು ಸಂದೇಶ ಏನದಂದ್ರೆ, ಅವರ ಹೆಸರ ಮೇಲೆ ನಾವು ಇನ್ನು ಇನ್ನಿತರ ಜನರಿಗೆ ಯಾವ ಥರದ್ದು ತೊಂದರೆಗಳು ಆಗಬಾರ್ದು. ಅದಕ್ಕಾಗಿ ನಾವೇನು ಮಾಡ್ಲಕತ್ತೀವಿ ಅಂದ್ರೆ, ಯಾವುದೇ ಮತ್ತು ಇದು ಬೇರೆ ಇದು ಏನಾದರೂ ರಾಜಕೀಯ ಹೋರಾಟ ಅಥವಾ ಇನ್ನಿತರ ಪ್ರತಿಭಟನೆ ನಾವು ನಡೀತಾವೆ, ಆದರೆ ಇದು ಇರುವಂಥದ್ದು ಏನದ, ನಮ್ಮ ಮೊಹಮ್ಮದ್ ಪೈಗಂಬರ್ ಶ ಇಡೀ ವಿಶ್ವಕ್ಕೆ ಶಾಂತಿ ಒಂದು ಶಾಂತಿಯ ದೂತವರು. ಅದಕ್ಕಾಗಿ ಅಶಾಂತಿ ಆಗಬಾರ್ದು ಮತ್ತು ಬೇರೆ ಎಲ್ಲ ಜನರಿಗೆ ಆಗಲಿ ತೊಂದರೆಗಳು ಆಗಬಾರ್ದು ಅವರಿಂದ, ಅವ್ರ ಹೆಸರ ಮೇಲೆ. ಅದಕ್ಕಾಗಿ ಏನದ, ನಾವು ಏನು ಮಾಡ್ಲಕತ್ತೀವಿ ಅಂದ್ರೆ, ಭಾಳ ವ್ಯವಸ್ಥಿತವಾಗಿ ಯಾವುದೇ ಸಾರ್ವಜನಿಕರಿಗೆ ಅಥವಾ ಅದು ಇದರಿಂದ ನಮ್ಮ ಹೋರಾಟದಿಂದ ನಮ್ಮ ಪ್ರತಿಭಟನೆಯಿಂದ ಏನು ತೊಂದರೆ ಆಗಬಾರ್ದು. ಅದಕ್ಕಾಗಿ ಏನದ, ಒಂದು ಸೀಮಿತವಾದಂಥ ಒಂದು ಹೋರಾಟ ಇಟ್ಕೊಂಡಿದ್ದಾಗಿದ್ದು ಇವತ್ತು ಜಿಲ್ಲಾಡಳಿತ ಮತ್ತು ನಿನ್ನೆ ಪೊಲೀಸ್ ಇಲಾಖೆ ಎಸ್ ಪಿ ಸಾಹೇಬರು ಇಡೀ ಒಂದು ಎರಡು ತಾಸು ಸಭೆ ಮಾಡಿ ನಮಗೆಲ್ಲ ಅದ್ರ ಬಗ್ಗೆ ಯಾವ ರೀತಿ ರೂಪುರೇಷೆ ಹಾಕೋಬೇಕು ಅವರೆಲ್ಲರಿಗೆ ಅವ್ರ ಜೊತೆ ಎಲ್ಲ ಚರ್ಚೆ ನಿನ್ನೆ ಕೂಡ ಆಗಿದೆ. ಅದ್ರ ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಯಾವ ರೀತಿ, ಯಾಕಂದರೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ಒಂದು ಅವರು ಸಹಕಾರ, ಅವರಿಗೆ ನಾವು ಸಹಕಾರ ನೀಡಬೇಕಾಗ್ತದೆ. ಯಾಕಂದರೆ ಇವತ್ತು ಪ್ರತಿಭಟನೆಯಲ್ಲಿ ಸಾಕಷ್ಟು ಜನ ಏನಾಗ್ತದೆ, ಯಾರೋ ಕಿಡಿಗೇಡಿಗಳು ಏನರೇ ಮಾಡಿದ್ರು ಕೂಡ ಅದು ಒಂದು ಸಂಘಟಕರಿಗೆ ಮತ್ತು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಒಂದು ವ್ಯಕ್ತಿತ್ವಕ್ಕೆ ಅದು ಧಕ್ಕೆ ಬರ್ತದೆ. ಅದಕ್ಕಾಗಿ ಏನದ, ನಾವು ಶಾಂತಿ ರೀತಿಯಿಂದ ಶಾಂತ ರೀತಿಯಿಂದ ಒಂದು ಸಂದೇಶ ಏನದ ಹೋಗ್ಬೇಕಾಗ್ಯದ ಇವತ್ತು. ಯಾಕಂದ್ರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಈ ರೀತಿ ಹೇಳಿದ್ರೆ ಜನನೂ ಕೂಡ ಯಾರೂ ಅವರಿಗೆ ಇದು ಮಾಡ್ತಾ ಇಲ್ಲ, ಇವ್ರು ಯತ್ನಾಳ್ ಅವರಿಗೆ. ಅದಕ್ಕಾಗಿ ಮತ್ತೆ ನಮ್ಮದು ಕೂಡ ಕರ್ತವ್ಯ ಐತಿ. ಒಂದು ನಾವು ಈ ರೀತಿ ಬಿಜಾಪುರ ನಗರ ಶಾಸಕನ ಈ ರೀತಿ ಅವಹೇಳನಕಾರಿ ಮಾತನಾಡಿದಾಗ ನಾವು ಈ ರೀತಿ ಸುಮ್ಮ ಕೂತ್ರೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ನಾವು ಯಾಕೆ ಸ್ವಲ್ಪ ಸಮಯನೂ, ಯಾಕಂದ್ರೆ ಈಗಾಗಲೇ ಕೆಲವು ಯುವಕರು ಭಾಳಷ್ಟು ರೊಚ್ಚಿ ಗೆದ್ದಿದ್ರು ಈ ಸ ಇದು ಕೇಳಿ ಇದು ಮಾಡಿ ಏನಾದರೂ ಅನಾಹುತಕ ಅಹಿತಕರ ಘಟನೆಗಳು ಆಗ್ಬಾರ್ದು ಹೇಳಿ ಸ್ವಲ್ಪ ಇದಕ್ಕೊಂದು ಏನಿದು ಒಂದು ಸ್ವಲ್ಪ ಗರಂ ಇದ್ದಿದ್ದು ಏನದು ಹಚ್ಚಿ ಇದು ಆಗ ಸ್ವಲ್ಪ ಸಮಯ ತೊಗೊಂಡು ಇದಕ್ಕೆ ಸ್ವಲ್ಪ ಸೌಮ್ಯ ರೀತಿಯಿಂದ ಒಂದು ಹೋರಾಟ ಆಗಲಿ ಅಂತೇಳಿ ನಾವು ಆ ಉದ್ದೇಶದಿಂದ ಏನದ ದಿನಾಂಕ ಇಪ್ಪತ್ತೆಂಟನೇ ತಾರೀಕಿಗೆ ಇದು ಒಂದು ಹೋರಾಟ ಇಟ್ಕೊಂಡಿದ್ದಾಗಿದೆ. ಅದಕ್ಕಾಗಿ ಆ ದಿವಸ ಏನದ ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೇವೆ, ಇವ್ರ ಮೇಲೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಯತ್ನಾಳ್ ಮೇಲೆ ಒಂದು ನಿರ್ಲಕ್ಷ್ಯವಾಗಿ ಇವತ್ತು ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಕಾನೂನು ರೀತಿಯಲ್ಲಿ ಅಂತ ಹೇಳಿ ಆ ದಿವಸ ಒತ್ತಾಯ ನಾವು ಮಾಡ್ತೇವೆ. ಇಲ್ಲ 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 ಈಗ ಏನು ಹೇಳ್ದೆ, ನಮ್ಮ ಇದು ಪ್ರವಾದಿ ಮೊಹಮ್ಮದ್ ಪೈಗಂಬರ ಬಗ್ಗೆ ಮಾ ಅವ್ರ ಹೆಸರ ಮೇಲೆ ನಡೆದ ಇದು.
ಹೇಳ್ರಿ ಬಂದ್ ಗಿಂದ ಏನಿಲ್ಲ.
ಅವರು ನಾ ಆಗಲೇ ಹೇಳ್ದೆ, ಯಾವ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಯಾವ ಥರದ್ದು ಅಶಾಂತಿ ಮೂಡುವಂಥ ಕೆಲಸ ಆಗಬಾರ್ದು ಆ ಉದ್ದೇಶ ಮಾಡಿ.
ಇಲ್ಲ, ವಕ್ಫ್ದಿಲ್ಲ ಇದ್ರಾಗ.
ಇಲ್ಲ, ಒಂದು ಬರೇ ಬ ಯತ್ನಾಳವ್ರ ಅಗೇನೆಸ್ಟ್.
ಓನ್ಲಿ ಇದು ನಮ್ಮ ಪರವಾದಿ ಮೊಹಮ್ಮದ್ ಪೈಗಂಬರ್ ಅವಹೇಳನಕಾರಿ ಮಾಡ್ತಕ್ಕಂಥ ಯತ್ನಾಳ್ರ ಬಗ್ಗೆ ಇದು ಒಂದು ಹೋರಾಟ ಅಷ್ಟೇ.
ಸರ್, ಈಗ ಅವ್ರ ಮೇಲೆ ಎಫ್ I R ಆಗೈತಿ ಈಗ.
ಹಾಂ ಹಾಂ
ಆ, ಈಗ ಮತ್ತೆ ಈ ಹೋರಾಟ ಏನಂತ ಏನ್ ಒತ್ತಾಯ ಮಾಡ್ತೀರಿ ನೀವು ಹೋರಾಟ?
ಇಲ್ಲ, ಅದು ಹೋರಾಟ ಅಂದ್ರೆ ಏನದಂದ್ರೆ, ಈಗಾಗಲೇ ಏನದ, ನಾವು ಹೈದರಾಬಾದ್ ಒಳಗೆ Raja Singh M L A ಅವನಿಗೆ ಈ ರೀತಿ ಹೇಟ್ ಸ್ಪೀಚ್ ಮಾಡಿದ ತಕ್ಷಣ ನಾಲ್ಕು ನಾಲ್ಕು ಸಲ ಅರೆಸ್ಟ್ ಮಾಡ್ಯಾರ ಅಲ್ಲಿ. ಏನು ಅವರಿಗೆ ಒಬ್ಬ ಎಮ್ ಎಲ್ ಇದ್ರು ಕೂಡ ತಕ್ಷಣ ಒಂದು ಸ್ಪಾಟ್ ಮೇಲೆ ಹೋಗಿ ಅರೆಸ್ಟ್ ಮಾಡ್ಯಾರ ಅಲ್ಲಿ ಆ ಸರ್ಕಾರದವ್ರಲ್ಲಿ, ತೆಲಂಗಾಣ ಸರ್ಕಾರದ.
ಸರ್, ಸ್ವಲ್ಪ ಸ್ಟೇಟ್
ಅದಕ್ಕಾಗಿ
ಈಗ ಪ್ರಶ್ನೆ
ಸರ್, ಸ್ವಲ್ಪ ಜೋರ್ಸೆ ಮಾತಾಡ್ರಿ.
ಈಗ
ಅದಕ್ಕೆ ನಿಮ್ದೇ ಸರ್ಕಾರ ಅದ, ನಿಮ್ ಜಿಲ್ಲಾ ಉಸ್ತುವಾರಿ ಅದಾರ, ಯಾಕೆ ಅಷ್ಟು
ಅದಕ್ಕೆ ನಾವು ಏನದ, ನಮ್ಮದು ಒತ್ತಾಯ ಏನೈತಿ ಅಂದ್ರೆ ಅವ್ರಿಗೆ ಸ್ವಲ್ಪ ಒಂದು ಸ್ವಲ್ಪ ಚುರುಕು ಮುಟ್ಟುವಂಥ ಕೆಲಸ.
ಅಲ್ಲ, ಈಗ ಒಂದ್ ನಿಮಿಷ ಮುಲ್ಲಾ ಸರ್, ಮುಲ್ಲಾ ಸರ್, ಈಗ ನಿ- ನಿಮ್ಮ ಜಿಲ್ಲಾ ಉಸ್ತುವಾರಿ
ಅಲ್ಲ, ನಿಮ್ಮ ಜಿಲ್ಲಾ ಉಸ್ತುವಾರಿ ನಿಮ್ಮವರು, ಸರ್ಕಾರ ನಿಮ್ದು,
ಇಲ್ಲ
ಸಚಿವರು ಇದ್ದಾರೆ. ಒಂದ್ ನಿಮಿಷ ಪರ್ಸು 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 ಒಂದ್ ನಿಮಿಷ.
ಜಿಲ್ಲಾಡಳಿತ ನಿಮ್ದು.
ನಿಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಸರ್ಕಾರ ನಿಮ್ಮದಿದೆ, ಎಲ್ಲ ಕಾಂಗ್ರೆಸ್ ನಾಯಕರು ನೀವಿದ್ದೀರಿ. ಇಷ್ಟೆಲ್ಲ ಆದ್ರೂ ಶಾಸಕರನ್ನ ಅಂದ್ರೆ ಏನ್ ಮಾತಾಡಿದಾರಲ್ಲ ಆರೋಪಿಯನ್ನ ಯಾಕೆ ಬಂಧಿಸಕ ನಿಮ್ಮ ಸರ್ಕಾರ ಹಿಂದೆ ನೋಡುತ್ತೆ?
ಅಲ್ರಿ, ನೋಡ್ರಿ, ಇರ್ಲಿ
ಈಗ
ಏನ್
ಕಾನೂನು
ಅಲ್ರಿ, ಈಗ ನೋಡ್ರಿ, ಶಾಸಕ ನೋಡ್ರಿ ಬಂಧಿಸ್ಲಾಕ ಇನ್ನೊಂದು
ಕಾರಣ ಏನು? ಇದು ಒಂದ್ಸಲ ಅಲ್ಲ, ಇದು ಒಂದ್ ತಿಂಗಳಿಂದ ನಡೀತಾ ಇದೆ.
ಕಾನೂನು
ಹೇಳ್ತೀನಿ ಕೇಳ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಬಂಧಿಸೋದಿಲ್ಲ, ಶಾಸಕರ ಬಂಧಿಸೋದಿಲ್ಲ.
ಆಹಾ,
ನಮ್ದೊಂದು ಪ್ರೊಸೀಜರ್ ಏನೈತಿ,
ಇಲ್ಲ, ನೀವು ಇಲ್ಲ, ಇದನ್ನ ಇದನ್ನ ಹೇಳ್ಬೇಡ್ರಿ.
ಸರ್
ಮಾನ್ಯ ಜಿಲ್ಲಾಡಳಿತಕ್ಕೆ ಎಸ್ ಪಿ
ನಿಮ್ಮ ಕಾನೂನು ಸರ್ಕಾರ ನಿಮ್ ಕೈಯಾಗ ಐತಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಬಂಧಿಸಲ್ಲ
ಸಾಹೇಬ್ರಿಗೆ ಆ ಒಂದು ವ್ಯವಸ್ಥೆ ಐತಿ ಅದಕ್ಕೆ.
ಮುಲ್ಲಾ ಮುಲ್ಲಾ ಸರ, ಮುಲ್ಲಾ ಸರ,
ಅಲ್ರಿ, ಒಂದು
ಮುಲ್ಲಾ ಸರ್ ಪ್ರಶ್ನೆ
ಮುಲ್ಲಾ ಸರ,
ನಿಮಿಷ ಒಂದು ನಿಮಿಷ.
ಅಲ್ಲ ಅದು.
ಮುಲ್ಲಾ ಸರ, ನೀವು ಹಿಂಗ್ ಮಾತಾಡ್ಬೇಡ್ರಿ.
ಸರ್ಕಾರ ನಮ್ದದ ಅಂದ್ರೆ
ನೀವು
ಅಂದ್ರೆ ಜಿಲ್ಲಾ ಉಸ್ತುವಾರಿ
ನಾವು
ಕಾನೂನು ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು, ನೀವು ಸರ್ಕಾರ
ಸಚಿವರು ಮಾತು ಕೇಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು.
ಸರ್ಕ
ಅವ್ರು ಬಂಧಿಸೋದಿಲ್ಲ, ಅವರು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟವರು.
ಸರ್ಕಾರ ಒಂದು ನಿಮಿಷ ಕೇಳ್ರಿ ಸರ್, ಒಂದು ನಿಮಿಷ.
ಸರ್ಕಾರ ನಿಮ್ದೈತೆ, ಕಾನೂನು ಅವ್ರ ಕೈಯಾಗ ಐತೆ, ಮತ್ತ್ ಸರ್ಕಾರ
ಸರ್ಕಾರ ನಮ್ದದ, ಆಯ್ತಾ?
ಪ್ರಶ್ನೆ
ನಿಮ್ದಲ್ಲ.
Okay gentleman,
S S P ಅವ್ರು ಯಾರು ಯಾರು ಇದ್ರೊಳಗದಾರ ಅವರು?
ಓದ್ ಬೋಲ್
ಸರ್ಕಾರ
बोलो को
ಸರ್.
ಯಾರ್ದು?
के सजा का बोलो जी कहते बा
ಮುಲ್ಲಾ ಸರ, ನೀವೇನೋ ದಾರಿ ತಪ್ಪಿಸೋ ಲೆಕ್ಕದಾಗ ಹೇಳ್ಬೇಡ್ರಿ.
ನೋಡ್ರಿ
ಇಲ್ಲ ನಾ ಏನಾಗತ್ತೀನಿ, ನಮ್ಮದು ನೋಡ್ರಿ, ನಮ್ಮ ಸಮಿತಿ ನಮ್ಮ ಏನು ಆಕ್ಷನ್ ಕಮಿಟಿದವ್ರು ಮಾಡಾಕತ್ತೇವಲ್ಲ, ಅದಕ್ಕಾಗಿ ಆ ದಿವಸ
ನ್ಯಾಯಯುತವಾಗಿ ಏನದಲ್ಲ ನ್ಯಾಯಯುತವಾಗಿ ಮಾತಾಡ್ರಿ, ಕಾನೂನು ಪ್ರಕಾರ ಮಾತಾಡ್ರಿ. ನೀವು ಯಾರ್ದು ಗುಲಾಮ್ಗಳದ,
ಅಲ್ಲಲ್ಲ, ಅದೆಲ್ಲ
ಇಲ್ಲಿ ಕೇಳ್ರಿ.
ನೀವು ಯಾರ
ಬ್ಯಾಡ್ರಿ, ಒಂದ್ ನಿಮಿಷ
ಇಲ್ಲ ಇಲ್ಲ ಇಲ್ಲ, ನನ್ನ ಅವ್ರಿಗೆ ಮಾತು ಹೇಳ್ತೇನೆ ಕೇಳ್ರಿ.
ಕೈಯಾಗ ನಿಮ್ ಕೈ ಲೆಕ್ಕ ಆಗತೈತಿ ಅಷ್ಟೇ.
ಇಲ್ಲಿ ಇನ್ನೊಂದು
ಇಲ್ಲ, ನಿನ್ನೆ ಉಸ್ತುವಾರಿ ಸಚಿವರು
ಮುಲ್ಲಾ ಸರ್,
ನೀವು ದಮ್ ದಮ್ ದಮ್ರಿ ಒಂದು
ತಾವು
ಒಂದ್ ಒಂದ್ ಮಾತಾಡ್ರಿ, ಎಲ್ಲಾರು ಮಾತಾಡ್ರಿ, ಎಲ್ಲಾ ಮುಖಂಡರು ಮಾತಾಡ್ರಿ.
ಸ್ವಲ್ಪ ಸ್ವಲ್ಪ ಪ್ಲೀಸ್, ನಾನು ಹೇಳ್ತೀನಿ.
ಮುಲ್ಲಾ ಸರ್, ಒಂದೇ ಒಂದ್ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ರಿ
ಈಗಾಗಲೇ ಇದರ ಬಗ್ಗೆನೇನದ, ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮಾನ್ಯ ಜವಳಿ ಮಂತ್ರಿಗಳಿಗೆ ಮತ್ತು ನಮ್ಮೆಲ್ಲ ಬ ಕಾಂಗ್ರೆಸ್ ಶಾಸಕರಿಗೆ ನಾವು ಮನವಿ ಮಾಡಿದ್ದದ. ಏನು ಆ ಇದಕ್ಕೆ ಹೋರಾಟಕ್ಕೆ ಅವರು ಬರಬೇಕು, ಏನು ಬಂದು ಏನದ ಅವರು ಅದಕ್ಕೆ ಮತ್ತು ಅವ್ರು ಬಂದ್ರೆ ಏನಾಗ್ಬಿಡ್ತದ, ಆಟೋಮೆಟಿಕ್ ಅದಕ್ಕೆ ಒಂದು ಮಹತ್ವ ಬರ್ತದೆ ಅಷ್ಟೇ.
ಸರ. ವಿಷಯ ಅಂತಲ್ಲ, ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡ್ರಿ ಮುಲ್ಲಾ ಸರ್, ಒಂದ್ ಪ್ರಶ್ನೆಗೆ ಉತ್ತರ ಕೊಡಿ.
ಸರ್, ನಿಮ್ಮ ಪ್ರಶ್ನೆ ಏನು ಹೇಳ್ರಿ ಹೇಳಿ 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 ಹೇಳ್ರಿ
ಹೇಳಿ.
ಬಂಧಿಸ್ಲಿಕ್ಕೆ ಏನ್ ಪ್ರಾಬ್ಲಮ್ ಇದೆ
ಹೇಳ್ತೇವೆ. ಒಂದು ನಿಮಿಷ ಸಮಾಧಾನದಿಂದ ನಾವು ಕೇಳಿದ್ದೆವು ಕೇಳಿದ್ದೆವು
ಅದನ್ನ ಕೇಳಿದಾರ ನೀವು ಜಿಲ್ಲಾ ಇವರಿಗೆ ಎಸ್ ಪಿ ಅವ್ರಿಗೆ ಕೇಳಿದಾರ?
बोलो जी कलम बोलो.
ಅದ್ರ ಜವಾಬ್ದಾರಿ ನೋಡ್ರಿ. ಪ್ರಾಬ್ಲಮ್ ಏನಿದೆ, ನಾವು ಅವ್ರಿಗೆ ಅರೆಸ್ಟ್ ಮಾಡ್ಲಾಕ ಒತ್ತಾಯ ಮಾಡಿದ್ದೆ ಖರೆ, ಆದ್ರೆ ಅವರು ಮಾಡಿದ್ದು ಏನು ಇವು ಅದಾವಲ್ಲ ಇವು ಅಫೆನ್ಸಸ್, ಇದು it attracts not more than five years of ಇದು ಇಂಪ್ರಿಸನ್ಮೆಂಟ್. ಯಾವ ಕಾಯ್ದೆ ಐದು ವರ್ಷ ಅಥವಾ ಅದಕ್ಕೆ ಅದಕ್ಕೆ ಒಂದು ಎಮ್ ಎಲ್ ಎ ಇದ್ರೆ ಅದಕ್ಕೆ as a protocol he will not be arrested, ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾವ ಕಾನೂನು ಅವ್ರಿಗೆ ಸೆಕ್ಷನ್ ಹಚ್ತೇವಲ್ಲ ಅಲ್ಲಿ ಏಳು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಜೆ ಆಗೋದಿತ್ತಲ್ಲ ಅವ್ರಿಗೆ ಅರೆಸ್ಟ್ ಮಾಡ್ಬೋದು ಪೊಲೀಸರು. ಅವರು ಶಾಸಕರಿಂದ ಕೆಲವೊಂದು ಅವ್ರಿಗೆ ಇದು ಇದಾವೆ ಪ್ರೋಟೋಕಾಲ್. ಅವ್ರು ಐದು ವರ್ಷ ಎರಡು ವರ್ಷ ಸಜಾ ಇದ್ದಿದ್ದು ಸೆಕ್ಷನ್ ಹಚ್ಚೇವು. ಈಗ ಅವ್ರು ಏನು ಬೈದಾರ ಗಿಂದಾರ ಅಂದ್ರೆ ಅವ್ರ ಸೆಕ್ಷನ್ಸ್ ಏನು ಹತ್ತದು
ಸರಿ ತಪ್ಪಲ್ ಸರ್, ಈಗ ಈಗ ಹಂಗಾದ್ರೆ ನಿಮ್ ಪ್ರ- ನೀವು ಒಂದ್ ನಿಮಿಷ, ಹೋರಾಟ ಎದಕ್ ಮಾಡಾಕ್ತಾರೆ?
ಸರ್, ನೀವು ಹೋರಾಟ ಇದಕ್ಕೆ ಎದಕ್ಕೆ ಹೋರಾಟ ಎದಕ್ಕೆ ಮಾಡತ್ತ?
ನಾವು ಹೋರಾಟ ಅವ್ರ ಮ್ಯಾಗ ಪ್ರೆಷರ್ ಹಾಕ್ಲಕ್ಕೆ ಮಾಡ್ಲಾಕ್ತೀವಿ ಇವ್ರೆ
ಏನ್ ಪ್ರೆಷರ್ ರೀ?
ಅಲ್ಲ, ನೀವೇ ಹೇಳೋ ದ್ವಂದ್ವ ನೀತಿ ನಿಮ್ಮಲ್ಲದ
ಅವ್ರಿಗೆ. ಸ ಇಲ್ಲ ಇಲ್ಲ ನಾ ಹೇಳ್ತಿಲ್ಲ ಸರ್, ಅದಕ್ಕೆ ನೋಡ್ರಿ ಇವತ್ತು ನಾವು ಸೆಕ್ಷನ್ ಕಡಿಮೆ ಅವ್ರು ಹಚ್ಚಲಾಗತ್ತಾರೆ ಅವ್ರು ಮಾಡಿದ್ಕೆ. ಇದನ್ನೇ ಎಷ್ಟೋ ಒಂದು ಇದರಿಂದ ನೀವು ಬೇರೆ ಈಗ ಅವ್ರು ರಾಜಾದ್ ಹೇಳಾಕ್ತಿದ್ರು, ಓಯಿಸಿದ ಸಾಕಷ್ಟು ಜನರಿಗೆ ಇದು ಮಾಡಿದಾಗ ಏನು ದ್ವೇಷ ಸ್ಪೀಚ್ ಮಾಡಿದಾಗ ಯಾವುದೇ ಧರ್ಮದ ಗುರುಗಳು ಧರ್ಮದ ಹೆಡ್ಗಳಿಗೆ ಏನು ಮಾಡಿದಾಗ ಅರೆಸ್ಟ್ ಆಗಿದ್ದ ಎಕ್ಸಾಂಪಲ್ಸ್ ಅದ. ಅದನ್ನು ನಾವು ನಿನ್ನೆ ಅವ್ರಿಗೆ ಇದು ಮಾಡೇವು. ಇಲ್ರಿ ಅದು ಹಿಂಗದ ಹಂಗದ. ಮತ್ತೊಂದು ತೊಂದರೆ ಅಲ್ಲಿ ಏನಿದೆ ನಿಮ್ಗೆ ಹೇಳ್ತೀನಿ ಟೆಕ್ನಿಕಲ್. ಅವ್ರೇನು ಅಫೆನ್ಸ್ ಅವ್ರೇನು ಅವಹೇಳನಕಾರಿ ಮಾತಾಡಲ್ಲ, ಅದು ನಮ್ಮ ಬಿಜಾಪುರ ನಗರ ಅಥವಾ ಡಿಸ್ಟ್ರಿಕ್ಟ್ ಜುಡಿಷನ್ ಇಲ್ಲ, ಅದು ಹುಬ್ಳಿ ಒಳಗೆ ಮಾತಾಡಾರ. ಅವ್ರು
ಎಫ್ I R ಇಲ್ಲಿ ಹಂಗಾಯ್ತು.
ಸರ್. ಅವಹೇಳನಕಾರಿ ಅಂದ್ರೆ ಅಲ್ಲ, ಒಂದು ನಿಮಿಷ ಸರ್.
ಎಫ್ I R ಇಲ್ಲಿ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಆಲ್ರೆಡಿ.
ಅವಹೇಳನಕಾರಿ ಅಂದ್ರೆ ಏನು?
ಅವ ಹೇಳೋದಕ್ಕಾರೆ ಅಂದ್ರೆ ಅವ್ರಿಗೆ ನಿಂದಿಸಿದ್ದಾರೆ ಅವ್ರಲ್ರಿ.
ಅವಹೇಳನಕಾರಿ ಅಂದ್ರೆ ಏನದು? ಏನದು ಏನದು?
ಠಾಕರೆ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟಾರ ಅಂದ್ರೆ ಅದು ಒಂದು ದೊಡ್ಡ ಇದು ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಬೇರೆ ಯಾವ್ದಾರು ಧರ್ಮಗುರುಗ ಅವ್ರು ಇವ್ರ ಮನ್ಯಾಗ ಹುಟ್ಟಿದಾರ ಅದರಷ್ಟು ದೊಡ್ಡ ಅವಹೇಳನಕಾರಿ ಯಾವುದೂ ಇಲ್ಲ. ಹುಟ್ಟ್ಯಾರಂದ್ರೆ ಹೆಂಗೆ ರೀ ಅದು ಹೆಂಗೆ ಹುಡ್ತಾರ ಅವರು? ನಾವತ್ತು ಅವ್ರಿಗೆ ಬೇರೆನೇ ತಿಳಿದು ಇಡೀ ಜಗತ್ತು ನಾವಂತಲ್ಲ.
ನಿಮ್ಮ ನಿಮ್ಮ ಪ್ರಕಾರ ಅವ ಏನು ನಿಮಗೇನು ಅನಿಸ್ತದ?
ಏನು ಮಾಡ್ಬೇಕ್ರಿ ಅವ್ರು ಇನ್ನ ಏನು ಮಾಡ್ಬೇಕು ಹೇಳ್ರಿ?
ಅವ್ರು ಅವ್ರ ಹೇಳಿಕೆ ನಿಮಗೇನು ಅನಿಸ್ತದ?
ನಾವು
ಅಲ್ಲಲ್ಲ, ನಮ್ಮನ್ನ ಪ್ರಶ್ನೆ
ಅಲ್ಲ,
ಇಲ್ಲಿ ಅಭಿಪ್ರಾಯ
ಕೇಳಬೇಡ್ರಿ.
ಅವಹೇಳನಕಾರಿ ಅಂದ್ರಲ್ಲ, ಅದಕ್ಕೆ ನೀವು ಕೇಳಾಕತ್ತೀರಲ್ಲ,
ಹೇಳಕ್ಕಲ್ಲ, ನಾವು ಪತ್ರಕರ್ತರು, ನೀವೇನು ಹೇಳ್ತೀರ ಅಷ್ಟೇ ಬರ್ತೀವಿ
ಮುಂದಿನ ಅದು ವರ್ಷನ್ ಇರ್ಲಿ.
ಅವಹೇಳನಕಾರಿ ನೀವು ಹೇಳ.
ಏ
ಈಗ ನೋಡ್ರಿ, ನೀವು ಏನು ಹೇಳ್ತೀರ ಅದು ಬರೀದು ಅಷ್ಟೇ ನಮ್ದು. ನಮ್ಮ ಅಭಿಪ್ರಾಯ ನಿಮ್ಗೆ ಹೇಳೋದು.
ಅವಹೇಳನಕಾರಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಯಾರೋ ಒಬ್ಬ ಅವ, ಯಾಕಂದ್ರೆ ಅವ ಯಾಕೆ ಅವ್ರು ಬೇರೆಯವ್ರದ್ದು ಯಾಕೆ ಹೆಸರು ತೊಂದ್ರೆ ಅವ್ರು ಠಾಕ್ರೆ ಅವರು ಮುಸಲ್ಮಾನರಾಗಲಿ ಇದು ಇಸ್ಲಾಂ ಅವರು ಅಗನೆಸ್ಟ್ ಇದ್ದ ಒಂದು ಪಾಯಿಂಟ್ ಆಫ್ ವ್ಯೂ ಅವ್ರು ಮಾತಾಡ್ದ ಹಗುರವಾಗಿ ಮಾತಾಡ್ದ. ಈಗ ಹೇಳ್ತಾರೆ ಇನ್ನೊಂದು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಅವರು ಅವ್ರಿಗೆ ಸೆಕೆಂಡ್ ಎಕ್ಸಾಂಪಲ್ ಅವ್ರೇನು ಕ್ಷಮೆನೂ ಯಾಚಿಸ್ಲಿಲ್ಲ, ರಿಗ್ರೆಟ್ ಮಾಡಿದ್ರು. ರಿಗ್ರೆಟ್ ಮಾಡ್ಕೋದ್ರೆ ನಾ ಇಲ್ಲ ನಾ ಮೊಹಮ್ಮದ್ ಅಲಿ ಜಿನ್ನಾ ಹೇಳ್ಬೇಕತ್ತೀನಿ ನನ್ನ. ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ನಿಮ್ಗೆ ಯಾಕೆ ತಕರಾರು ಆಗ್ಬೇಕು? ಅದ್ವಾನಿಯವರು ಆ ಮೊಹಮ್ಮದ್ ಅಲಿ ಜಿನ್ನಾನ ಸಮಾಧಿಗೆ ಹೋಗಿ ನಮಸ್ಕಾರ ದೀಡ್ ನಮಸ್ಕಾರ ಹಾಕಿ ಅವರೊಬ್ಬ ಒಳ್ಳೆ ಸೆಕ್ಯುಲರ್ ಲೀಡರ್, ಅಂಥ ಲೀಡರ್ ದೇಶದೊಳಗೆ ಇದ್ದಿದ್ದಿಲ್ಲ ಆವಾಗ ಅಂತಂದ್ರೆ ಅದಕ್ಕೇನು ಆನ್ಸರ್ ಅದ ಇವ್ರದ್ದು? ಅದೇ ಥರ ಜಶ್ವಂತ್ ಸಿಂಗ್ ಇವ್ರದ್ದು ಡಿಫೆನ್ಸ್ ಮಿನಿಸ್ಟರ್, ಇವ್ರ president of the party, Jinnah ಅಂಥೇಳಿ ಒಂದು ಎಂಟುನೂರು ಪೇಜದ ಬುಕ್ ಬರ್ದಾರೆ, ತಮ್ಗೆ ಗುರ್ತಿರ್ಬೋದು ಜಿನ್ನಾ ಅಂತೇಳಿ. ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಇದ್ರೊಳಗೆ ತೋರ್ ಜಿನ್ನಾನ ಬಗ್ಗೆ ಬುಕ್ ಬರ್ದಾರೆ. ಇಂಥ ದ್ವಂದ್ವ ನೀತಿಗಳು, ದ್ವಂದ್ವ ನೀತಿ ಇರೋದ್ರಿಂದ ಇದು you have to point it out.
Sir, ಈಗ ಅದನ್ನೇ ಈಗ
ಈಗ ನೀವು ಹೆಂಗೆ
ಅದನ್ನೇ ಅದನ್ನೇ
ಮುಂದಿನ ಕ್ರಮ ಈಗ ನೋಡ್ರಿ.
ಜಿನ್ನಾ ಯಾಕೆ ನಿಮ್ಗೆ ಬೇಜಾರಾದ?
ಅದನ್ನೇ ಇಷ್ಟು ಸಲ ಪ್ರತಿ ಸಲಾನು ಅವ್ರು ಮುಸಲ್ಮಾನರನ್ನ ಜನ್ನತ್ ಕಳಿಸ್ತೀನಿ, ಇಲ್ಲಿ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಇಷ್ಟೆಲ್ಲ ಆದ್ರೂ ಅದೇ ಅಪರಾಧಿಕ ನೀವು ಹೇಳಿದ್ರಲ್ಲ ಸೆಕ್ಷನ್, ಅದೇ ಸೆಕ್ಷನ್ ಒಳಗಡೆ ಬರುತ್ತಲ್ಲ ಅದು ನೀವು ಹೇಳಿದ್ದು.
You cannot take law into your hands, you have to abide by the law.
ಹ್ಮ್ ಹೇಳಿ ಯಾ
ಅದಕ್ಕೆ ನಾವೇನು ಹೇಳಾಗ್ತೇವೆ, ಕೆಲವೊಂದು ಕಡೆ ಇದ್ರ ಬಗ್ಗೆ ಅರೆಸ್ಟ್ ಆಗಿದೆ. ನಮ್ಮ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಸುಮೋಟೋ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮಾಡಬಹುದಾದ ಸುಪ್ರೀಂ ಕೋರ್ಟ್ ಆರ್ಡರ್, ಅದನ್ನು ನಾವು ಎಸ್ ಪಿ ಅವರು ಬರ್ಕೊಂಡಾರ. ಆ ಸೆಕ್ಷನ್ ಎಸ್ ಪಿ ಅವ್ರಿಗೆ ಕೊಟ್ಟು ಡಿ ಸಿ ಅವ್ರಿಗೆ ಕೊಟ್ಟು ನಿನ್ನೆನೆ. ಮುಂದಿನ ದಿನಗಳಲ್ಲಿ ಇದು ನಮ್ಮದು ಪ್ರೆಸ್ಸಿಂಗ್ ಇರುವುದೇ,
ಇದು ಎಲ್ಲೋ ಒಂದು ಕಡೆ ರಾಜಕಾರಣದ ವಾಸನೆ ಹೊಡಿತಾ ಇದೆ ಸರ್.
ಅದು ನಮಗೇನು ಅನ್ನಿಸ್ತಾ ಇಲ್ಲ, ಹಂಗೇನು ಆಗಲ್ಲ ಅದು.
ಇಲ್ಲ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಯಾವನು ಹೇಳಿದ್ರೆ ಅವಂಗ ನಾವು ಬಿಡಂಗಿಲ್ಲ. ಅದರ ಸಲುವಾಗಿ ನಾವು ಮಾಡ್ತೀವಿ, ಅದ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ, ಅದಕ್ಕೆ ಏನು ಬೇಕಾದ್ ಮಾಡ್ತೀವಿ. ನಮ್ಮ ಬೈಲಿ, ನಮ್ಮ ಅಪ್ಪಗೆ ಬೈಲಿ, ನಮ್ಗೆ ಬೈಲಿ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಯಾವನು ಈಗ ನಮಗೂ ಬಾಯಿಗೆ ಬರ್ತೈತೆ ಅವಂಗೆ ಬೈದು. ಈಗ ಬೈದದು ಚಲೋ ಇಲ್ಲ. ರಾಡಿ ಭಾಳ ರಾಡಿ ಹೊಡಿದ್ರ ಕಲ್ಲು ಹೊಡಿತಾರ, ನಾವು ರಾಡ್ಯಾಗೆ ಜಿಗಿತೀವಿ. ಅವನ ಒಬ್ಬನೇ ಏನು ರಾಡಿ ಇಲ್ಲ, ನಾವು ಅದರ ಅಪ್ಪ ರಾಡಿ ಅದೀವಿ. ನಮ್ಮ ನಮ್ಮ ಹುಜೂರ್ಗೆ ಬೈದು ಯಾ ನಿಮ್ಮ ಸಮಾಜ ನಿಮ್ಮ ದೇವ್ರಿಗೆ ಯಾರೂ ಬೈಬಾರ್ದು. ನಿಮ್ಮ ನಮ್ಗೆ ಬೈರಿ, ನಾ ಒಬ್ಬಂಗೆ ನಾನು ಬೈರಿ, ನಾವು ಒಬ್ಬಂಗೆ ಬೈಲಿಕ್ಕತ್ತೀನಿ ಬಸನಗೌಡ. ಬೇರೆ ಸಮಾಜಕ್ಕೆ ಬೇರೆ ಬಿ ಜೆ ಪಿ ಅವ್ರಿಗೆ ಬೈಲಿಕ್ಕತ್ತಿಲ್ಲ. ಏ ಡೈರೆಕ್ಟ್ ನಮ್ಗೆ ಬೈಲಿ. ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಅವ್ರ ದೇಶಕ್ಕೆ ಶಾಂತಿ ಕೊಟ್ಟಾರ, ಜಗತ್ ಪೂರಾ.
ಸರ್ ಈಗ ಸರ್ ಇಲ್ಲಿ ಈಗ
ಪ್ರಶ್ನೆ ಏನಂದ್ರ ಹಮೀದ್ ಮುಷ್ರಿಫ್ ಅವರ, ನೀವು ಒಂದು ಏನು ಬೈಲಿಕತ್ತಾರ ಅವರು, ನೀವು ಅವ್ರಿಗೆ ಬೈತೀರಿ, ಅವ್ರು ನಿಮಗ್ ಬೈತಾರ, ಇದೇ ಆಗೋಯ್ತು.
ಹಾಂ ಹೇಳ್ರಿ,
ಇಂಪ್ಯಾಕ್ಟ್ ಏನು? ಬೈದವರನ್ನ ಶಿಕ್ಷೆ ಏನು? ಬೈದವರನ್ನ ಯಾವ ರೀತಿ ನೀವು ಹತೋಟಿಯಲ್ಲಿ ಇಟ್ಟಿರಿ?
ಶಿಕ್ಷೆನೂ ಮಾಡಬೇಕು.
ಅಲ್ಲಲ್ಲ, ಬರೀ ನೀವು ಮನವಿ ಮಾಡ್ಕೊಳ್ಳೋದಾಯ್ತು ಇಷ್ಟು ಸಲ ನಿಮ್ಮ
ಮನವಿನೇ ಮಾಡ್ಬೋದ್ರಿ, ನಾನು ಹೋಗಿ ಅವಂಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತೇನೆ?
ಇಲ್ಲ, ಏನದಂದ್ರಿ
ಹಂಗಲ್ಲ. ನೀವು ಪ್ರೆಷರ್ ಏನ್ ತಂದಿದ್ದೀರಿ ಹೇಳಿ? ಬರೀ ಮನವಿ ಮಾಡ್ಕೊಂಡ್ರಿ, ಅದಕ್ಕೆ ಉತ್ತರ ಅಂದ್ರೆ ಅವ್ರು ಅದನ್ನೇ ಗೊತ್ತಿದೆ ಅವ್ರಿಗೆ.
ಇಲ್ಲ, ಇದೇ ಪ್ರೆಷರ್ ನಮ್ಮ ಹೋರಾಟ.
ಅವ್ರು ಯಾಕೆ ಬೈತಾ ಇದಾರೆ ಅಂತಂದ್ರೆ ಇಲ್ಲಿ ಹೊಂದಾಣಿಕೆ ಇದೆ ಅಂತಕ್ಕಂತ ಒಂದು ಸಂಶಯ ಕಾಣುತ್ತಲ್ಲ ಸಾರ್ವಜನಿಕರಿಗೆ.
ಇಷ್ಟು ದೊಡ್ಡ ಪ್ರಮಾಣದ ನಮ್ಮ ಹೋ ಅವರ ಇಲ್ಲ ಇಲ್ಲ
ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಇದನ್ನ.
ನೋಡಿ ನೋಡಿ ಒಂದು ಏನಾಗುತ್ತೆ,
ಸರ್, ಆಮೇಲೆ ಪ್ರತಿ ಸಾರ್ತಿ ನೀವೇ ಪ್ರೆಸ್ ಮೀಟ್ ಮಾಡ್ತೀರಿ, ಮತ್ತೆ ಮುಸ್ಲಿಂ ಮುಖಂಡರು ಮತ್ತೆ ಬೇರೆ ಯಾರು ಇಲ್ಲ, ನೀವು ರಾಜಕೀಯ ಮಾಡತ್ತೀರ ಅಂತ
ಇಲ್ರಿ ಸರ,
ಓ ಸಾಹೇಬ್ರ, ಮುಸ್ಲಿಂ ಲೀಡರ್ ಅದಾನ್ರಿ, ರಾಜಕೀಯದು ಬೆಂಕಿ ಹಚ್ಚಿರಿ.
ನಿಮ್ಮ ಮೇಲೆ ಆರೋಪ.
ನಾ ಫಸ್ಟ್ ಮುಸಲ್ಮಾನ, ಫಸ್ಟ್ ನಾ ಮುಸಲ್ಮಾನ.
ನೀವು ರಾಜಕೀಯ ಮಾಡತ್ತೀರ ಅಂತ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ರಾಜಕೀಯ ನಾ ಬ ನಾ ಮಾಡೋದು ಬಸನಗೌಡ ಒಬ್ಬನ ಕೂಡ, ಉಳ್ಕಿದ ಹಿಂದೂ ಮಂದಿ ಕೂಡ ಅದು ಯಾರು ಕೂಡ ಬಂದಿಲ್ಲ, ಬಿ ಜೆ ಪಿ ಮಂದಿ ಕೂಡಿಲ್ಲ. ಅವ ನಮ್ಮ ಮಂದಿಗೆ ಬೈತಾನ, ನಾ ಅವಂಗೆ ಬೈತೀನಿ. ನಾ ನಾ ಮತ್ತು ರಾಜಕೀಯ ನನ್ನ ರಾಜಕೀಯ ಒಂದು ಕಡೆ ಬೆಂಕಿ ಹಚ್ಚಿರಿ. ಫಸ್ಟ್ ನಾ ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಂ ಬಿಟ್ರೆ ನಾವು ಯಾರಿಗೂ ಬಿಡಂಗಿಲ್ಲ. ನಾವ್ರ ಮ
ನಿಮ್ ಜೊತೆ ಮತ್ತೆ ಇತರೆ ಮುಖಂಡರು ಇಲ್ಲ, ನೀವೇ ಪ್ರತಿ ಸರ್ತಿ
ಊರ ಈಗ ನಾಳೆಗೆ ಬರ್ರಿ,
ಏ ಎಲ್ಲಾರು ಬರ್ಲಾ
ಇಲ್ಲ ಇಲ್ಲ ಇಲ್ಲ, ಏ ಯಾವ್ರ
ಎಷ್ಟು ಮಂದಿ ಕರ್ಕೊಂಬರುದು?
ಪ್ರೆಸ್ ಒಳಗೆ ಎಷ್ಟು ಮಂದಿ
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ. ಹಂಗಾರೆ ಇತರ ಮುಖಂಡ್ರು ಯತ್ನಾಳ್ ಕೂಡ ಅದಾರ ತಿಳ್ಕೊಂಡ್ರೆ ನೀವು?
ಓ ಸಾಹೇಬ್ರ,
ಹಾಂ, ಇತರ ಮುಖಂಡ್ರು ಯತ್ನಾಳ್ ಜೊತೆ ಅದಾರ ತಿಳ್ಕೊಂಡ್ರಿ?
ಏನು ಯತ್ನಾಳ್ ಅದಾರೇನವ್ರು
ಅವ್ನು ಬೆಂಬಲ ಮಾಡ್ಯಾರ ಅವ್ರು ಯಾರೇ?
ಏನು ಹೆಂಗಾಗಿದೆ ಗೊತ್ತೇನ್ರಿ, ಸಾರ್ವಜನಿಕರಲ್ಲಿ ರೋಷ ಹೋಗಿದ್ದಾರೆ
ಹಂಗಿರೋದಿಲ್ಲ. ಎಲ್ಲ ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲ ತಂದು ಇಪ್ಪತ್ತು ಶಂಬರ್ ಮಂದಿ ತಂದು ಕೂಡ್ಸಿರ್ತದ ಇಲ್ಲಿ.
ಆಗುದು ಸರ್, ಅದು ಅದು
ಯಾರು ಪ್ರಮುಖ ಕಮಿಟಿ
ಆಮೇಲೆ ಸರ
ದೊಡ್ಡ ಪಾಪ.
ಮಾಡ್ಯಾರ, ಒಂದು ಜಾಯಿಂಟ್ ಕಮಿಟಿ ಅಂತ ಮಾಡ್ಯಾರ.
ನೇತೃತ್ವ ಒಬ್ಬರದ್ದು ಇರ್ತದ್ರಿ, ಎಲ್ಲಾರು ಕೂಡ
ಏನು ಹಂಗಾರ ಇಲ್ಲಿ ಜಾಯಿಂಟ್ ಕಮಿಟಿ
ಈಗ
ಎಲ್ಲಾರು
ಮಾಡಿರ್ತಾರ,
ಪ್ರೆಸ್ ಎಷ್ಟು ಎಷ್ಟು ಪ್ರೆಸ್
ಮತ್ತು ನಾ ಇಲ್ದ ಯಾರು ಮಾಡ್ಬೇಕ್ರಿ?
ನಾವೆಲ್ಲ ಇಡೀ ನಮ್ಮ ಒಂದ್ ಮಿನಿಟ್ ಒಂದ್ ಮಿನಿಟ್ ಯಾರ್ ಯಾರ್
ಎಂಬತ್ತಾರು ಸಾವಿರ ಓಟ್ ತಗೊಂಡಿನಿ, ಮತ್ತು ನಾ ಇಲ್ದ ಏನು ಬೇರೆಯವ್ರು ಬಂದು ಮಾಡ್ತಾರೆ? ನಮ್ಮ ಗುರುಗಳು ಕುಂದಿರ್ಸಲಿ ರೀ ಬಂದ.
ಇಡೀ ನಮ್ಮ ಬಿಜಾಪುರ ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವು ಒಂದು ಕಮಿಟಿ ಮಾಡಿದ್ದೀವಿ.
ಪ್ರತಿನಿಧಿ ಇರ್ತಾರ ಅಷ್ಟೇ.
ಅದ ಆ ಕಮಿಟಿನ್ಯಾಗ ಎಲ್ಲ ಬಿಜಾಪುರದ ಎಲ್ಲಾರು ನಮ್ಮ ಇಡೀ ಎಲ್ಲಾ ಸಮಾಜದವರು ಆ ಜಾಯಿಂಟ್ ಕಮಿಷನ್ಯಾಗ ಅದಾರ, ಎಲ್ಲಾರು ಅದಾರ ಆ ಕಮಿಟಿನ್ಯಾಗ. ಈಗ ನಾವು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಏನ, ಅವು ಎಲ್ಲ ಒಂದ್ ನೂರ ಐವತ್ತೆರಡು ಜಮಾತ್ ಮಂದಿ ಅದಾರ, ಅವ್ರ ಎಲ್ಲಾರು ತಗೊಂಡ್ ಬಂದ್ ಕೇಸಿ ಮಾಡಕ್ ಆಗಂಗಿಲ್ಲ.
ಈಗ ಈಗ ನಿನ್ನೆ ಜಿಲ್ಲಾಧಿಕಾರಿ ಆಫೀಸ್ನೊಳಗೆ ಐವತ್ತು ಅರವತ್ತು ಜನ ಇದ್ರು, ಎಲ್ಲ ಪ್ರಮುಖರೇ ಬಂದಿದ್ರು. ಅದರಲ್ಲಿ ಪ್ರೆಸ್ ಮೀಟಿಂಗ್ ಅಂತ ತಂದು ಎಲ್ಲ ಜಾತ್ರೆ ಮಾಡೋರಿರ್ತದ. ಅದ್ರಾಗ ನಿನ್ನೆ ಸೆಲೆಕ್ಟ್ ಮಾಡ್ಯಾರ, ನಾ ಐದಾರು
ಎರಡು ಮೂರು ಸಲ
ಸರ್. ಈಗ ಮತ್ತೆ ಅವರು ಅದನ್ನೇ ಮಾಡಿದ್ರಂದ್ರೆ ಮುಂದಿನ ಕ್ರಮ ಏನ್ ತಗೋತೀರಿ?
ಮಂದಿ ಯಾವಾಗ ಮಾಡತ್ತಾರೆ. ಮತ್ತೆ ಏನು ಅವಾಗ ಹೇಳ್ತೀವಲ್ಲ, ಇಲ್ಲ ಅವಾಗ ಹೇಳ್ತೇವೆ.
ಏನ್ ಮಾಡೋದ್ರಿ ಅದು ಚಾಳೆ ಅವ್ರಿಗೆ.
ಇಲ್ಲ, ಅವ್ರು ಅರೆಸ್ಟ್ ಅರೆಸ್ಟ್ ಮಾಡೋರಿಗೆ.
ಮತ್ತೆ ಅಕ್ಕಲ್ಕೋಟ್ನಾಗ ಮಾತಾಡ್ಯಾರ ನೋಡಿ.
ಈ ಈ ಸಲ
ಹೇಳಿ.
ಏನಾಗ್ಬಿಟ್ಟದೆ ಇದು, ಆಡೋನು ಬಾ ಕೆಡ್ಸೋನು ಬಾ, ಇದು ಇಲ್ಲಿ ಹೆಂಗ್ ಅಂತಾರೆ, ಅಲ್ಲಿ ಉಸ್ತುವಾರಿ ಸಚಿವರು ಸರಿಯಾದ ಉತ್ತರ ಕೊಡೋದಿಲ್ಲ.
ಒಂದು ಇನ್ನೊಂದು ಏನೈತಂದ್ರ, ಇನ್ನೊಂದು ಏನಾಗ್ಯದ ನಮ್ದು ಇನ್ನೊಂದು ಇಲ್ಲ ನಿಮಗೆ ಹೇಳಾಕತ್ತೀನಿ ಈಗ ಏನ ಈಗ ಇನ್ನೊಂದು ಏನದ
ನಮ್ಮ ಪ್ರಶ್ನೆ ಏನಂದ್ರೆ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ.
हमें नहीं देना क्यों नहीं देना तुझे
ಯೂಸುಫ, ಇನ್ನೊಂದು ಈಗ ಮೂರಕ್ಕಿಂತ ಹೆಚ್ಚು ಕ್ರೈಮ್ ಏನ ಇನ್ನೊಂದು ಏನೈತಿ ಅಂದ್ರೆ ಮೂರಕ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ ಇದ್ದ ಇದ್ರಂದ್ರೆ ಅವನಿಗೆ ರೌಡಿ ಶೀಟರ್ ಒಳಗೆ ಡಿಕ್ಲೇರ್ ಮಾಡ್ಬೇಕತ್ತೈತಿ.
वो बोलो जी माइनॉरिटी का है फंक्शन.
ಅದಕ್ಕೆ ಇನ್ನು ಯತ್ನಾಳ್ ಮ್ಯಾಲ ಭಾಳಷ್ಟು ಇದು ಕ್ರಿಮಿನಲ್ ಕೇಸಸ್ ಅದಾವ. ಅದಕ್ಕೆ ಇನ್ಮೇಲೆ ರೌಡಿ ಶೀಟ್ ಡಿಕ್ಲೇರ್ ಮಾಡ್ಬೇಕಂತೇಳಿ ಇನ್ನೊಮ್ಮೆ ನಂದೊಂದು ಆಗ್ರಹ ಅದ.
ಈಗ ನಾಳೆ ನೀವು ಈ ಅಪ್ಲಿಕೇಶನ್ ಅನ್ನ
ಹಾಂ, ಇಲ್ಲ ಅಪ್ಲಿಕೇಶನ್ ಅಲ್ಲ, ನಾವು ನಮ್ದು ಇದು ಇದು ನಾವೊಂದು ಇದು ಅಡಿಷನಲ್ ನಮ್ದೊಂದು ಒತ್ತಾಯ ಇದು ಮತ್ತೆ ಇಲ್ಲಿ ಏನು ಅದ್ರ ಬಗ್ಗೆ ಮಾಡತ್ ಹೇಳಕತ್ತೀವಿ.
ಏ ಬೇಡ, ನಾ ಆಲ್ರೆಡಿ ಮಾಡೇವು ಅವ್ರಿಗೆ ಅರೆಸ್ಟ್ ಮಾಡತ್ ಹತ್ತು ಸಲ ಹೇಳಿ, ಹತ್ತು ಸಲ ಹೇಳೋರಿ.
ಒಂದು ಜೊತೆ ಅಲ್ರಿ ಒಂದು ಪ್ರೊಸೀಜರ್ ಐತಿ, ಮೂರಕ್ಕಿಂತ ನಾಲ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ ಇದ್ದಂದ್ರೆ ರೌಡಿ ಶೀಟರ್ ಡಿಕ್ಲೇರ್ ತೊಗೋಬೇಕು.
ಸೆಕ್
ಮತ್ತೆ ಯಾಕೆ ಎಮ್ ಎಲ್ ಎಗೆ ಬೇರೆ ಕಾನೂನ, ಜನರಲ್ ಮಂದಿಗೆ ಒಂದು ಆರೋಪಿಗಳಿಗೆ ಕಾನೂನು ಬೇರೆ ಬೇರೆ ಅದ, ಎಲ್ಲ ಕಾನೂನು ಒಂದೇ ಅಲ್ಲ.
ನಿಮ್ ಗೃಹ ಸಚಿವರು ಕೇಳ್ರಿ. ಸರ್,
ಅದಕ್ಕೇನದ ರೌಡಿ ಶೀಟರ್ ಮೂರು ಕ್ರಿಮಿನಲ್ ಕೇಸ್ಕಿಂತ ಹೆಚ್ಚಿದ್ದು ಅಂದ್ರೆ ರೌಡಿ ಶೀಟರ್ ಡಿಕ್ಲೇರ್ ಮಾಡಬೇಕು ಅವ್ರ ಮ್ಯಾಲ.
ಓ ಮುಲ್ಲಾವ್ರೆ, ಮುಲ್ಲಾವ್ರೆ, ನಿಮ್ ನಿಮ್ ಹೋಮ್ ಮಿನಿಸ್ಟರ್ ಕೇಳ್ರಿ ಅದನ್ನ, ಯಾಕೆ ನೀವು ಹಿಂಗ್ ಮಾಡತ್ತೀರ ಅಂತ ಕೇಳ್ರಿ.
ಇಲ್ಲ ಅದಕ್ಕೆ ಅವು ಈಗ ಮುಂದೆ ಅದು ನಮ್ದು ನಮ್ದು ಈಗ ಚಾಲು ಆಗ್ಯದ ಅದು.
ಅಲ್ಲ, ಹೋಮ್ ಮಿನಿಸ್ಟರ್ ಅಲ್ರಿ, ಅಲ್ಲಲ್ಲ ಪ್ರಶ್ನೆ ಮುಲ್ಲಾ ಸರ್.
ಏನು ಸರ್ ಇಲ್ಲಿ ಕೇಳ್ರಿ, ಈಗ ನಮ್ದು ಸ್ಟಾರ್ಟ್ ಈ ದಿವಸ ನಾವು ಏನು ಏನಾಗ್ಯದ ಅಂದ್ರೆ ಒಂದು ಚಟ ಆಯಿತು. ನಾವೆಲ್ಲ ಪ್ರಮುಖರು ಎಲ್ಲ ಹೇಗೆ ತಿಂತೀವಿ ಅಂದ್ರೆ ಯತ್ನಾಳ್ದು ಏನಾಗ್ಬಿಟ್ಟದಂದ್ರೆ ಚಟ ಏನದಂದ್ರೆ ಬಗಳು ಚಟ ಇತ್ತು. ಏನು ಆ ಬೊಗಳತನ ಬಿಟ್ಟು ಬಿಡುತ್ತೆ ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಇವತ್ತೇನದ ಪ್ರವಾದಿ ಮೇಲೆ ಬರ ಬಂದ ಕೂಡ ಎಲ್ಲರೂ ಹೇಳ್ಬೇಕಾಗ್ಯದ. ಈಗ ಮುಂದೆ ಇಲ್ಲಿ ಪ್ರಾರಂಭ ಈಗ ಚಾಲು,
ಮುಲ್ಲವ್ರ, ಇದು ಇದನ್ನ ಸುಮಾರು ಸರ್ತಿ ಹೇಳಿರಿ ನೀವು, ಇದಕ್ಕೆ ಅಂತ್ಯ ಯಾವಾಗ?
ಇದಕ್ಕೆ
ಈಗ ಈಗ ಸ್ಟಾರ್ಟ್ ಅಂದೆ ಈಗ ಇಲ್ಲ ಈಗ ಸ್ಟಾರ್ಟ್
ಅವ್ರು ಹಂಗೆ ಬೈತಾರ, ನೀವು ಹಂಗೆ ಪ್ರತಿಭಟನೆ ಮಾಡ್ತೀರಿ, ಮನವಿ ಕೊಡ್ತೀರಿ, ಮತ್ತೆ ಈಗಿಂದ ಇದು ಸ್ಟಾರ್ಟ್ ಮುಂದೆ
अभी ना मारामारी
ಇಲ್ಲ
ಉತ್ತರ
ಮಾರಾಮಾರಿ
ಅಂದ್ರೆ ಅಲ್ಲಿ ನೀವು ಏನು ಮಾ
ನೋಡ್ ಮತ್ತೆ ಎಲ್ಲಿ ಹೋಗೋದು?
ಸಾಹೇಬ್ರ, ಇದ್ರ ನಂತರ ಅವ್ರು ಮಾಡಲಿಲ್ಲ ಮತ್ತೆ ಅದೇ ಮಾಡಿದ್ರೆ ಬಾ ಗಾಂಧಿ ಚೌಕಕ್ಕೆ ಬೂಟ್ಲೆ ಹೊಡಿತೀವಿ, ಮತ್ತೇನು ಮಾಡ್ಬೇಕು?
ಈಗ ಏನು ಅದ್ರ ಬಗ್ಗೆ ಮುಂದೆ ತಿಳಿಸ್ತೇವೆ ನಿಮಗೆ, ಮುಂದೆ ಏನು ಮಾಡ್ಬೇಕು ಅನ್ನೋದು.
ನೀವೇನ್ ಹೇಳ್ತೀರಿ ನಿಮ್ ನಿಮ್ ಸರ್ಕಾರ ಇದ್ರು ನಿಮಗ ಕಾನೂನು ಕ್ರಮ
Thank you very much. ಚಲೋ ಸಾಕು ಹೇಳ್ರಿ, ಚಲೋ ಚಲೋ ಊಟೋಗ್ ಬಾರಿ.
ಸರ್ ಸರ್ ಕೂಡ್ರಿ.
ತಗೊಳಕ್ ವೈಫಲ್ಯ ಆಗ್ತೈತಿ. ನಮ್ಮ ಪ್ರಶ್ನೆ, ನಿಮ್ ಸರ್ಕಾರ ಇದ್ರು ಅದನ್ನ ನಿಮ್ಗೆ ಉಸ್ತುವಾರಿ ಇದ್ರು ನೀವು
ಅಲ್ಲಲ್ಲ ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ನೀವು ಏನು ಹೇಳಿದ್ರಿ ಟಪಾಲ್ ಅವ್ರೆ, ಏನಂದ್ರಿ?
ಅದೇ ನಿಮ್ಗೆ ಟಿ ಆರ್ ಪಿ ಬೇಕಾಗಿದ್ದ ಪಾಯಿಂಟ್ ಹೇಳ್ಬಿಟ್ಟೆ ನಾ ಆಲ್ರೆಡಿ.
ಇಲ್ಲ ಇಲ್ಲ, ಅದು ಕ್ಲಿಯರ್ ಆಗಿ ಹೇಳಿ ನಮ್ಗೆ.
ನಮ್ಗೆ ನಮ್ಮ ಸಹಯೋಗಿ ಹೇಳಿದ್ರು ನೋಡ್ರಿ,
ಅಲ್ಲ, ನಮಗ್ ಕ್ಲಿಯರ್ ಆಗಿ ಹೇಳಿ.
ಇಲ್ಲ ಇಲ್ಲ
ಏನಾಗ್ತದೆ, there is no end to such thing.
ಹಾ,
ಅಲ್ಲ ಏ ಮುಲ್ಲವ್ರೆ,
ನೀವು ಒಂದು ಮನುಷ್ಯಾಗ
ಹೇಳಿ ಹೇಳಿ ಸರ್, ಹೇಳಿ ಸರ್.
ಏ ಮುಲ್ಲಾ ಸಾಬ್, ಅಲ್ಲ ಈಗ T R P press meet ಮಾಡ್ರು ಏನ್ ನಿಮ್ಮ ಸಮಸ್ಯೆ ಪ್ರೆಸ್ ಮೀಟ್ ಮಾಡ್ರು?
ಏ ಇಲ್ಲ ಏನು ಯೂಸುಫ್ಗೆ ಟಪಾಲ್ ಹೇಳಕತ್ತಾರ ಹೇಳ್ರಿ, ಅದು ಆಫ್ ರೆಕಾರ್ಡ.
ಇದು ನಮ್ಮ ಪರ್ಸನಲ್ ಹೇಳೋಡ್ರಿ, ನಮ್ಮ ಇವ್ರು ಕೂಡ ನಿಮಗೆ ಹೇಳಿಲ್ಲದು. ಇಲ್ಲಿ ಕೇಳ್ರಿ, ಯಾವ ಮನುಷ್ಯ ಆಬ್ದ ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ರಿ,
ಅದು ಟಪಾಲ್ ಅದು ಯೂಸುಫ್ಗೆ ಆಫ್ the record ಹೇಳಕತ್ತಾರ ಹೇಳ್ರಿ.
ಅವಂದ್ರಿ ನಮ್ದು ಲೈವ್ ಇದೆ ಸರ್, ನಮ್ದು ಲೈವ್
डायरेक्ट
ಇಲ್ಲಿ
ಇದೆ,
ಹೋದ.
ಕೇಳ್ರಿ ಸಾಹೇಬ್ರ, ಇಲ್ಲಿ ಕೇಳ್ರಿ.
ನೋ ಕಟ್ ನೋ ಬ್ಯಾಲೆನ್ಸ್.
ನೀವು ಹೇಳಾಕ್ತೀರಿ ಅವರು ಸುಧಾರಿಸ್ತಾರೇನ ಪ್ರತಿಭಟನೆ, ಅದು ನಾವು ಹೇಳಲಿಕ್ಕೆ ಆಗಂಗಿಲ್ಲ. ಯಾವ ಮನುಷ್ಯ ತನ್ನ ಸ್ವಂತ ಪಕ್ಷದಿಂದ ಮೂರು ಸಲ ಉಚ್ಚಾಟನೆಗೊಂಡಾರ, ಅವ್ರಿಂದ ನೀವು ಏನು ಅಪೇಕ್ಷೆ ಮಾಡ್ತೀರಿ? ಮತ್ತು ಅವ್ರಿಗೆ ಯಾಕೆ ಸಜಾ ಕೊಡಂಗಿಲ್ಲ ಅಂತ ಹೇಳ್ತೀರಿ ನೀವು?
ಮತ್ತು ಇನ್ನೊಂದು ಇಲ್ಲ,
ಆ ಜಿಲ್ಲಾ ಏಕ್ ಮಿನಿಟ್, ಅವ್ರಿಗೇನು ಉಪಯೋಗ ಏನು ಮಾಡ್ತೀರಿ ಮಾಡ್ರಿ? ಅವ್ರಿಗೆ ಅವರು ಸುಧಾರಿಸ್ತಾರಂತ ನಾವು ಹೇಳಕ್ಕೆ ಸಾಧ್ಯ? ಅಥವಾ ಅವ್ರು ಸುಧಾರಿಸ್ಲಿಲ್ಲ ಅಂದ್ರೆ ನಾವು ಕಾನೂನು ನಮ್ಮ ಕೈಯಾಗ ತಗೋತೀವಿ ಅಂತ ಹೇಳಕ್ಕೆ ಸಾಧ್ಯದೇನ? Is it possible? ನಮ್ಗೇನು ಕಾನೂನಿನ ಚೌಕಟ್ಟಿನಲ್ಲಿ ಏನು ಪಾಸಿಬಲ್ ಅದೇ ಮಾಡೋರು ನಾವು,
ಸರ್, ನಾವು ಕೇಳತ್ತಿದ್ದೆ ಕಾನೂನು ಚೌಕಟ್ಟು ಅದು ಬಿಟ್ರೆ
ಅದೇ ಮಾಡೋರಲ್ಲ ಸಾಹೇಬ್ರ ನಾವು.
ಈಗ ನಾವು ಸಂವಿಧಾನ ಪ್ರಕಾರ
ಈ ನೋಡ್ರಿ ಭಾರತದ ಸಂವಿಧಾನ
ಅಲ್ಲಿ ಸರ್ ಅದು ಬಿಟ್ಟು ಏನು
ನೋಡ್ರಿ,
ನಾವು
ಮಾಡ್ಬೇಕು ಹೇಳ್ರಿ?
ನಮಗ ಡಾಕ್ಟರ್ ನೋಡ್ರಿ, ನಮಗೊಂದು ಅಸ್ತ್ರ ಉಮೇಶ್ ಸರ.
ಕೇಳಾಕತ್ತಿದ್ದೆ ಅದೇ. ನಮಗ್ ನೋಡ್ರಿ ಇಲ್ಲಿ ಬೇಕಾಗಿದ್ದು ನೀವು ಒಂದು ಪ್ರಶ್ನೆ ನೀವು ಒಂದು ಮೊದಲೇ ಹೇಳಿದ್ರಿ ಶಾಂತಿ, ಪೈಗಂಬರ್ ಅವರು ಶಾಂತಿ ಬೋಧನೆ ಮಾಡಿದವರು ವಿಶ್ವಕ್ಕೆ.
ಹೌದು ಹೌದು,
ನಮಗ್ ಬೇಕಾಗಿದ್ದು ಶಾಂತಿ, ನಮಗ್ ಬೇಕಾಗಿದ್ದು ಕಾನೂನು ವ್ಯವಸ್ಥೆ, ಅದನ್ನೇ
ಹೇಳಿ ಮತ್ತೆ
ಅದು
ಕೇಳತ್ತೀವಿ ನಾವು. ಅದ್ರ ಬಿಟ್ರೆ
ಅದೇ ಹೇಳೋ ಸರ್ ನಾವು.
ಅಷ್ಟೇ ನಮಗೆ. ನಾವು ಅಷ್ಟು ಮಾಡಿ ಹೋರಾಟ ಒಂದು ಐತಿ.
ನೀವು ತಗೊಂಡು ಫಸ್ಟ್ ಅದೇ ಹೇಳೋನು ಅವರು ಸುಧಾರ್ತಾ ನಮ್ಗೆ
ಅದು ಅಷ್ಟೇ ನಮ್ದು. ನಮಗ ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೊಂದು ಅಸ್ತ್ರ ಕೊಟ್ಟಾರ, ಸಂವಿಧಾನಬದ್ಧವಾಗಿ ಕೆಲಸ ಕಾನೂನು ಕೊಟ್ಟಾರ, ಅದರ ಪ್ರಕಾರ ನಾವು ಹೋರಾಟ ಮಾಡೋದು.
ಸರ ಈಗ ಶಾಂತ್. Okay, S.
ನೋಡಿ.
Thank you.